ಹಾಯ್ ಫ್ರೆಂಡ್ಸ್, ನೋಡಿ ಇದು ನೀವು ರೀಲ್ಸ್ ಎಲ್ಲರೂ ನೋಡಿರ್ತೀರ ಇನ್ಸ್ಟಾಗ್ರಾಮ್ದಲ್ಲಿ. ಇದು ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ಇದು ನೋಡಿ ಯಾವ ಥರ ವಿಡಿಯೋ ಆಗ್ತದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಕೆಳಗೆ ಬೇಸ್ ನಮಗೆ ಒಂದೇ ಕಡೆ ಸ್ಟ್ಯಾಂಡಾಗಿ ನಿಲ್ಬೋದು, ಆಮೇಲೆ ತಂತ ತಿರುಗ್ತಾ ಇರುತ್ತೆ. ಸೊ ನೋಡಿ ಲಾಸ್ಟಿಗೆ ನಾವು ಮೊಬೈಲ್ ತೊಗೊಂಡು ನೋಡಿದಾಗ ಈಗ ಕಾಣಿಸುತ್ತೆ ಅಂತ. ನೋಡಿ ನಾನು ತಿರುಗ್ತಾ ಇದ್ದೆ, ನನ್ನ ಹಿಂದೆ ತಿರುಗ್ತಾ ಇದೆ. ನಾವು ಬರೀ ಸ್ಮೈಲ್ ಹಾಗೆ ಆ್ಯಕ್ಟಿಂಗ್ ಏನರ ಮಾಡ್ಬೋದು. ಸೊ ಅವ್ರು ಮಾಡಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ತೋರಿಸುತ್ತದೆ. ನೋಡಿ ನಾನು ಮಾಡ್ತಾ ಇದ್ದೀನಿ ನೋಡಿ, ಈ ಸೈಡ್ ಒಂದು ಈ ಸೈಡ್ ಒಂದು ಎರಡು ಸೈಡ್ ಎರಡು ಸಲ ಮಾಡಿದ್ದೆ ನಾ. ಹಾಗಾಗಿ ಎರಡು ಸೈಡೆ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ ಇದು ಉಲ್ಟಾ ಕೂಡ ತಿರುಗ್ತು, ಹಿಂಗೆ ಆಪೋಸಿಟ್ ಕೂಡ ತಿರುಗ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಈ ವಿಡಿಯೋ. ನೀವು ಕೂಡ ಇದು ಈ ವಿಡಿಯೋ ಮಾಡಿದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಕೂಡ ಏನಾದರೂ ಇನ್ನೂ ವಿಡಿಯೋ ಮಾಡ್ಬೇಕು ಅಂದ್ಕೊಂಡ್ರೆ ಈಗಲೇ ಹೋಗಿ ನೀವು ಬಿಜಾಪುರ ಜಾತ್ರೆಯಲ್ಲಿ ನೀವು ಮಾಡಿರಿ. ಓನ್ಲಿ ಫಿಫ್ಟಿ ರುಪೀಸ್ ಒಬ್ಬರಿಗೆ ಒಂದು ಸಲ ರೀಲ್ಸ್ ಮಾಡೋಕ್ಕೆ ಫಿಫ್ಟಿ ರುಪೀಸ, ಎರಡು ಸಲ ಮಾಡಿದ್ರೆ ಹಂಡ್ರೆಡ್ ರುಪೀಸ್. ಸೊ ನೋಡಿ ಹಾಗೆ ನಾವು ಜಾತ್ರೆ ಒಳಗೆ ಹೊಂಟೀವಿ. ಸೊ ಎಷ್ಟು ದೊಡ್ಡ ದೊಡ್ಡ ಬಂದು ಅಂದರೆ ತೊಟ್ಲು ತುಂಬ ಅಂದರೆ ತುಂಬ ದೊಡ್ಡ ದೊಡ್ಡ ಬಂದೀವಿ. ಮೂರು ತೊಟ್ಲು ಬಂದೀವಿ. ಬಂದಿದ್ದು ನಾನಂತೂ ಎದುರೋಗಿ ಕೂಡಲಿಲ್ಲ, ಯಾಕಂದರೆ ನೋಡೋಕ್ಕೆ ಭಯ ಆಗ್ತಾಯಿತ್ತು. ಅಲ್ಲೇ ಕುಂತವ್ರೆ ಚೀರಾಡ್ತಾಯಿದ್ರು. ಹಾಗಾಗಿ ನಾನು ಎದುರೋಗಿ ಕೂಡಲಿಲ್ಲ. ಮತ್ತೆ ಹೋಗಿ ಏನಾರು ಕೂಡಬೇಕಂತ ನಾನು ಆಲ್ರೆಡಿ ಲೇಟಾಗಿತ್ತಲ್ವ, ಹಾಗಾಗಿ ನಾನು ವಾಪಸ್ ಮನೆಗೆ ಬಂದೆ. ಸೊ ನೋಡಿ ಇವಾಗ ತಿರುಗ್ತಾ ಇದೆ, ಎರಡು ಸ್ಟಾರ್ಟ್ ಆಗಿವೆ ತಿರುಗೋಕ್ಕೆ. ನೋಡಿ ಫಸ್ಟಿಗೆ ಸ್ಲೋ ಆಗಿ ತಿರುಗಿಸ್ತಾರೆ, ಆಮೇಲೆ ಏನು ಮಾಡುತ್ತೆ ಜೋರಾಗಿ ತಿರ್ಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ನಾನು ಜಾತ್ರೆಯೊಳಗೆ ಇಷ್ಟೆಲ್ಲ ನೋಡಿ ಮಾಡಿ ಬಂದೀನಿ. ನೀವೇನಾದರೂ ಈ ತೊಟ್ಲದಾಗ ಕೂತಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ಕೂತಿಲ್ಲ ಅಂದರೆ ಈಗಲೇ ಹೋಗ್ಕೊಂಡ್ರಿ. ಹಾಗೆ ನನ್ನ ಮೊಬೈಲ್ ಕೂಡ ಗ್ಲಾಸ್ ಭಾಳ ಅಂದರೆ ಭಾಳ ಹೊಲಸಾಗಿತ್ತು. ಹಾಗಾಗಿ ನಾನು ಮೊಬೈಲ್ ಗ್ಲಾಸ್ ಕೂಡ ಕೊಡಿಸ್ಬೇಕಂತ ನಾ ಶಾಪ್ಗೆ ಹೋಗಿ ಗ್ಲಾಸ್ ಕೂಡ ಕೊಡಿಸಿದೆ. ನೋಡಿ ಹೊಸದು ಗ್ಲಾಸ್ ಕೊಡ್ಸೋಣ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮೊಬೈಲ್ ಅಂದರೆ ನನ್ನ ನಾನೇ ನೂರು ಸಲ ನೋಡ್ಕೊಂಡೀನಿ. ಸೊ ನೋಡಿ ಭಾಳ ದಿನ ಆಯ್ತು ಅಂದ್ಕೊಂಡಿದ್ದೆ ಕೊಡಿಸ್ಬೇಕು ಕೊಡಿಸ್ಬೇಕು, ಆಗ್ತಾ ಆಗ್ತಾನೆ ಇದ್ದಿದ್ದಿಲ್ಲ. ಹಾಗಾಗಿ ನಿನ್ನೆ ನಾವು ಜಾತ್ರೆ ಒಳಗೆ ಇಟ್ಟಿದ್ದರು ಶಾಪ, ಹಾಗಾಗಿ ನಾವು ಕೊಡ್ಸ್ಕೊಂಡು ಹಾಗೆ ನಾವು ಸಿದ್ದೇಶ್ವರ ಗುಡಿಗೆ ಕೂಡ ಹೋಗಿದ್ವಿ. ಆಲ್ರೆಡಿ ಲೇಟಾಗಿ ಹೋಗಿದ್ವಿ ಅಂತ ಹೇಳಿದ್ದಲ್ವ, ಹಾಗಾಗಿ ಅಲ್ಲಿ ನಮಗೆ ಆಲ್ರೆಡಿ ಲೇಟಾಗಿತ್ತು, ಅದು ಕ್ಲೋಸ್ ಆಗಿತ್ತು. ಸೊ ಡೋರ್ ಹಾಕಿದ್ರು. ನಾ ಅಷ್ಟೇ ಹೊರಗಿಂದ ನಮಸ್ಕಾರ ಮಾಡಿ ಬಂದೀನಿ. ಸೊ ನೋಡಿ ಸಿದ್ದೇಶ್ವರ ಅಪ್ಪಾಜಿಯವರು ಸಿದ್ದೇಶ್ವರ ಗುಡಿ ನೋಡಿ ಎಷ್ಟು ಚೆನ್ನಾಗಿ ಇದೆ ಅಂತ, ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಅದರದ್ದು ಮುಂದ್ಗಡೆ ಎಲ್ಲ ಜಾತ್ರೆ ಕೂಡ ಇತ್ತು. ಅಲ್ಲೆಲ್ಲ ನೀವು ಏನು ತೊಗೋಬೇಕು ಅಂದ್ಕೊಂಡ್ರೆ ಅದೆಲ್ಲ ಸಾಮಾನು ಕೂಡ ಇದ್ದು. ಸೊ ನೋಡಿ ಸಿದ್ದೇಶ್ವರ ದೇವಾಲಯ. ಹಾಗೆ ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗೆ ನೀವು ಕೂಡ ಇದು ಏನಾರ ತೊಗೊಂಡ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೋಡಿ ಇವಾಗ ನಾನು ಜಾತ್ರೆ ಒಳಗೆ ಹೋಗ್ತಾ ಇದ್ದೀನಿ. ನಾನು ಇವಾಗ ಕಾಣಿಸ್ತಾ ಇದ್ದೀನಿ ನೋಡಿ ನಿಮಗೆ. ಅಲ್ಲೇ ಇಲ್ಲಿ ಇಲ್ಲಿ ಹುಡ್ಕ್ಯಾಡಿ ನಾ ಎಲ್ಲಿದ್ದೀನಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಕೂಡ ಅಲ್ಲೇ ಇದ್ದೀನಿ. ನೋಡಿ ಇಷ್ಟೆಲ್ಲ ಬಂದಿದ್ದು ತೊಟ್ಲ. ಅಲ್ಲಿ ಇದೊಂದು ಒಂಥರ ಬೋಟ್ ಟೈಪ್ ಇದೊಂದು ಚೆನ್ನಾಗಿತ್ತು, ಕೂಡ್ಬೇಕು ಅನ್ನಿಸ್ತು. ನೋಡಿ ಇದು ಎಷ್ಟು ಡೇಂಜರ್ ತಿರುಗ್ತಾ ಇತ್ತಂದರೆ ನೋಡೋಕ್ಕೆ ಭಯ ಆಗ್ತಾಯಿತ್ತು.
ಅವ್ವ ಜೀವನೇ ಬಾಯ ಬಂದಂಗೆ ಆಯ್ತು ನನಗೆ, ಆ ಥರ ಆಯಿತು. ಫುಲ್ಲು ಹಿಂಗೆ ರೊಟೇಟ್ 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 ಆಗ್ತಾಯಿತ್ತು. ಸೊ ಲಾಸ್ಟ್ ನಾವು ಮನೆಗೆ ಬರೋಕ್ಕೆ ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗಿತ್ತು. ಮನೆಗೆ ಬಂದ್ವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂದ್ಕೊಂಡಿನಿ. ಪ್ಲೀಸ್ ಎಲ್ಲರೂ ಈ ಆದಷ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಂದು ಹೊಸ ಗಾಗಲ್ ಹೇಗಿದೆ ಅಂತ ಕಮೆಂಟ್ ಮಾಡಿ.